ನಮಸ್ಕಾರ ವೀಕ್ಷಕರೇ, ದೈವಾರಾಧನೆಗೆ ಸ್ವಾಗತ. ಇವತ್ತಿನ ವಿಷಯ ಬಂದು ತುಂಬಾ ಇಂಪಾರ್ಟೆಂಟು, ಪ್ರತಿಯೊಬ್ಬರಿಗೂ ಬೇಕಾಗಿರೋಂಥದ್ದು. ನಮ್ಮ ಹೆಣ್ಮಕ್ಳಿಗಂತೂ ಭಾರಿ ಇಷ್ಟ ಆಗೋಂಥ ವಿಡಿಯೋ, ಅದೇ ರೀತಿ ಗಂಡು ಮಕ್ಳಿಗೂ ಅಷ್ಟೇ. ಏನಪ್ಪ ಆ ವಿಷಯ ಅಂದ್ರೆ, ನಾವು ಮನೆಯಲ್ಲಿ ಹಣನ ಎಲ್ಲಿಡಬೇಕು, ಯಾವುದ್ರಲ್ಲಿ ಇಡಬೇಕು ಹಣ, ಇದು ತುಂಬಾ ಇಂಪಾರ್ಟೆಂಟು. ನಮ್ಗೆ ಹಣ ಇಲ್ಲ ಅಂದ್ರೆ ಬೆಲೆನೇ ಇರೋದಿಲ್ಲ. ಹಾಗಾಗಿ ಹಣನ ಜೋಪಾನವಾಗಿ ಎಲ್ಲಿಡಬೇಕು, ಯಾವುದ್ರಲ್ಲಿ ಇರಬೇಕು ಅನ್ನೋದು ಇವತ್ತಿನ ವಿಷಯ ಆಗಿರುತ್ತೆ. ಕೆಲವರು ಹಣನ ನ್ಯೂಸ್ ಪೇಪರ್ ಕೆಳಗಡೆ ಬಚ್ಚಿಡ್ತಾರೆ, ಕೆಲವರು ಹಾಸಿಗೆ ಕೆಳಗಡೆ ಇಡ್ತಾರೆ, ಕೆಲವರು ಕಬೋರ್ಡ್ಸ್ ಅಲ್ಲಿ ಇಡ್ತಾರೆ, ನಮ್ಮ ಹೆಣ್ಮಕ್ಳು ಅಡುಗೆ ಮನೆಯಲ್ಲಿ ಡಬ್ಬಿಯಲ್ಲಿ ಇಡ್ತಾರೆ. ಒಬ್ಬೊಬ್ರು ಒಂದೊಂದ್ ಹತ್ರ ಇಡ್ತಾ ಬರ್ತಾರೆ, ಒಬ್ರು ಫೋಟೋ ಇಂದ ಇಡ್ತಾರೆ, ಒಬ್ಬೊಬ್ರು ಬುಕ್ಸ್ ಅಲ್ಲಿ ಇಡ್ತಾರೆ, ಒಬ್ಬರು ಬಟ್ಟೆ ಒಳಗಡೆ ಬಚ್ಚಿಡ್ತಾರೆ. ಇದು ಎಲ್ಲದಕ್ಕೂ ಈ ಹಣಕ್ಕೂ ಏನ್ ಸಂಬಂಧ, ಹಣ ನಮ್ಗೆ ಜಾಸ್ತಿ ಆಗ್ಬೇಕಾದ್ರೆ ಎಲ್ಲಿ ಇಡಬೇಕು, ಯಾವ್ದ್ರಲ್ಲಿ ಇಡಬೇಕು ಅನ್ನೋದು ಇವತ್ತಿನ ವಿಷಯ ಆಗಿರುತ್ತೆ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ನಿಮ್ಮ ಅನಿಸಿಕೆಗಳನ್ನ ನಮಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಷಯನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ. ನಮ್ಮ ಹಿರಿಯರು ಅಂದ್ರೆ ನಮ್ಮ ಪೂರ್ವಜರು ಎರಡು ಮೂರು ತಲೆಮಾರುಗಳಕ್ಕಿಂತ ಮುಂಚೆ ಏನ್ ಮಾಡ್ತಾ ಇದ್ರು ಅಂದ್ರೆ, ಟ್ರಂಕ್ ಅಂತ ಇರ್ತಿತ್ತು. ನಮ್ಮ ಅಜ್ಜಿನೂ ಒಬ್ರು ಮಾಡ್ಕೊಂಡಿದ್ರು ಆ ಟ್ರಂಕ್ನ. ಅದು ಏನಂದ್ರೆ ಅದೊಂಥರ ಆವಾಗ ಸೇಫ್ ಲಾಕರ್ ಇದ್ದಂಗೆ, ಯಾವುದೋ ಟ್ರಂಕ್, ಅದು ಕಬ್ಬಿಣದಿಂದ ಮಾಡಿರ್ತಿತ್ತು. ಅದಾದ್ಮೇಲೆ ನೆಕ್ಸ್ಟ್ ಬರ್ತಾ ಬರ್ತಾ ಏನಾಯ್ತು, ನಮ್ಗೆ ಕಬ್ಬಿನ ಪೆಟ್ಟಿ ಅಂತ ಬಂತು. ಈ ಕಬ್ಬಿನ ಪೆಟ್ಟಿ ಶ್ರೀಮಂತರು ಮಾತ್ರ ಇಟ್ಕೊಂತಾ ಇದ್ರು. ಏನಕ್ಕೆ ಅಂದ್ರೆ ಅದು ಸಿಕ್ಕಾಪಟ್ಟೆ ಭಾರ, ಸಿಕ್ಕಾಪಟ್ಟೆ ಆ ಕಾಲಕ್ಕೆ ಕಾಸ್ಟ್ಲಿ. ನನ್ನ ಪ್ರಕಾರ ಒಂದರಿಂದ ಮೂರು ಟನ್ ತನಕನೂ ಕಬ್ಬಿನ ಪೆಟ್ಟಿಗೆ ಇರೋದು ನಾನು ನೋಡಿದೀನಿ. ಈಗಲೂ ದೊಡ್ಡ ದೊಡ್ಡ ಬ್ಯಾಂಕ್ಗಳಲ್ಲೆಲ್ಲ ಅದು ಇದೆ, ಅಂದ್ರೆ ಲಾಕರ್ ತರ ಮಾಡಿದ್ದಾರೆ. ಸೊ ನಾವು ಹಳ್ಳಿಗಳಲ್ಲಿ ಅವಾಗೆಲ್ಲ ಕಬ್ಬಿನ ಪೆಟ್ಟಿ ಅಂತ ಬರ್ತಾ ಇತ್ತು. ಮತ್ತೆ ಅದಾದ್ಮೇಲೆ ನೆಕ್ಸ್ಟ್ ಜನರೇಷನ್ ಬರ್ತಾ ಬರ್ತಾ ಕಬ್ಬಿಣದ ಬೀರ ಆಗ್ತಾ ಬಂತು. ಈ ಕಬ್ಬಿಣದ ಬೀರು ಅಷ್ಟೇ ನಮ್ಗೆ ಕಬ್ಬಿಣದಲ್ಲಿ ಅಂದ್ರೆ ಎಂ ಎಸ್ ಎಲ್ ಮಾಡಿರೋ ಅಂಥದ್ದು ಒಂದು ಮೆಟಲ್. ಸೊ ಆ ಬೀರು ಅಲ್ಲಿ ಕ್ಯಾಶ್ ಇಡ್ತಾ ಬಂತು. ಆಮೇಲೆ ಬರ್ತಾ ಬರ್ತಾ ಈಗ ಏನಾಗಿದೆ, ಎಲ್ಲ ವುಡ್ ವರ್ಕ್ ಬಂದ್ಬಿಡ್ತು, ಎಲ್ಲ ಕಬೋರ್ಡ್ಸ್ ಮಾಡ್ತಾ ಇದ್ದಾರೆ ರೂಮ್ಗಳಲ್ಲಿ. ಈಗ ಎಲ್ಲೂ ಕಬ್ಬಣ ಬಳಸೋದೇ ಕಡಿಮೆ ಆಗ್ಬಿಟ್ಟಿದೆ, ಎಲ್ಲ ವುಡ್ ವರ್ಕ್ ಬರ್ತಾ ಇದೆ. ಹಾಗಾಗಿ ಕಬ್ಬಣ ನಮ್ಗೆ ಎಲ್ಲ ಕಡಿಮೆ ಆಗ್ತಾ ಬಂತು. ಸೊ ಈಗ ನಾನು ಹೇಳ್ತಾ ಇರೋ ವಿಷಯಕ್ಕೂ ಈ ಕಬ್ಬಣಕ್ಕೂ ಏನಪ್ಪ ಸಂಬಂಧ ಅಂದ್ರೆ, ನೋಡಿ, ಮುಂಚೆ ನಮ್ಮ ಹಿರಿಯರಿದ್ರಲ್ಲ, ಅವ್ರು ಭಾರಿ ಬುದ್ಧಿವಂತರು, ತಿಳುವಳಿಕೆ ತುಂಬಾ ಚೆನ್ನಾಗಿತ್ತು. ಕಬ್ಬಿನ ಪೆಟ್ಟೆಯಲ್ಲಿ ಈ ಟ್ರಂಕು, ಈ ಬೀರೋಲ್ಲಿ ಏನಕ್ಕೆ ಇಡ್ತಾ ಇದ್ರು ಅಂದ್ರೆ, ನಮ್ಗೆ ತಪ್ಪು ಮಾಡಿದ್ರೆ ಚಾಟಿ ತಗೊಂಡು ಹೊಡೆಯೋದು ಮಹಾ ಶನಿಮಾತ್ಮ, ಶನಿ ಶನಿ ಮಹಾರಾಜ ಒಬ್ನೇನೆ ನಮ್ಗೆ ತಪ್ಪು ಮಾಡಿದ್ರೆ ಚಾಟಿ ತಗೊಂಡು ಹೊಡೆಯೋದು. ಅದೇ ರೀತಿ ನಾವು ಒಳ್ಳೇದ್ ಮಾಡಿದಾಗ ಆಯಪ್ಪ ಕೈ ತುಂಬ ಎತ್ತು ಕೊಟ್ಟಷ್ಟು ಯಾರು ಎತ್ತು ಕೊಡಲ್ವಂತೆ. ಆ ತರ ನಮ್ಗೆ ಒಳ್ಳೇದ್ ಮಾಡಿ ಹೋಗ್ತಾನೆ ಶನಿ ಮಹಾತ್ಮ. ನೀವು ಸುಮಾರು ಜನ ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡಿ, ಶನಿ ಮಹಾತ್ಮ ಮೂರು ಸರಿ ನಮ್ಗೆ ಸಾಡೆ ಸಾತಿಯಾಗಿ ಬರ್ತಾನೆ. ಒಂದು ಒಂದು ಎಂಟು ವರ್ಷ ಇದ್ದಾಗ ಬರ್ತಾನೆ, ಎರಡನೇದು ಒಂದು ಹದಿನೆಂಟರಿಂದ ಮೂವತ್ತು ವರ್ಷದಲ್ಲಿ ಒಂದ್ಸರಿ ಬರ್ತಾನೆ. ನಮ್ಗೆ ಆಗು ಹೋಗುಗಳನ್ನೆಲ್ಲ ಹೇಳ್ಕೊಟ್ಟು ಹೋಗ್ತಾನೆ. ಒಬ್ಬ ಪ್ರತಿ ಒಬ್ಬ ಮನುಷ್ಯನಿಗೆ ಮೂರು ಸರಿ ಬರ್ತದೆ ಸಾಡೆ ಸಾತಿ ಅನ್ನೋದು. ಆ ಮೊದಲನೇ ಸರಿ ಹೇಳ್ಕೊಟ್ಟು ಹೋಗ್ತಾನೆ, ಅವಾಗ ಇನ್ನೂ ಪುಟ್ಟದಾಗಿರ್ತೀರಿ, ಗೊತ್ತಾಗಲ್ಲ. ಎರಡನೇ ಸರಿ ಹದಿನೆಂಟರಿಂದ ಮೂವತ್ತು ವರ್ಷದೊಳಗಡೆ ಒಂದ್ಸರಿ ಬರ್ತಾರೆ, ಅವಾಗೆಲ್ಲ ಹೇಳ್ಕೊಟ್ಟು ಹೋಗ್ತಾನೆ. ನನ್ನವ್ರು ಯಾರು, ಪರೋರು ಯಾರು, ನಮ್ಮ ಹತ್ರ ತಿನ್ನೋರು ಯಾರು, ತಿಂದಿದ್ದವ್ರು ಯಾರು, ನಮ್ ಕಷ್ಟ ಆಗೋರು ಯಾರು, ಆಗದಿದ್ದವ್ರು ಯಾರು ಅಂತ ಎಲ್ಲ ಎರಡನೇ ಸರಿ ಸಾಡೆ ಸಾತಿ ಬಂದಾಗ ಹೇಳ್ಕೊಟ್ಬಿಟ್ಟು ಹೋಗ್ತಾನೆ.
ಆಗ್ಲೂ ನಾವು ಕಲಿಯಲ್ಲ. ನೆಕ್ಸ್ಟ್ ಯಾವಾಗ ಬರ್ತಾನಪ್ಪ ಅಂದ್ರೆ ಮೂರನೇ ಸರಿ, ಕೊನೆ ಸರಿ ಬರ್ತಾನೆ. ಯಾವಾಗ ಅಂದ್ರೆ ಐವತ್ತೆರಡರಿಂದ ಅರವತ್ತೈದು ಅರವತ್ತೈದು ವರ್ಷದೊಳಗಡೆ ಬರ್ತಾನೆ. ಎರಡು ಸರಿ ಹೇಳಿದಿನಲ್ಲ ಇವ್ನು ಕಲ್ತಿಲ್ಲಲ್ಲ ಅಂತ ಅವಾಗ ತುಂಬಾ ಪಾಠ ಕಲಿಸ್ತಾನೆ, ಮತ್ತೆ ಹೊಡೆಸ್ತಾನೆ, ಬೀಳಿಸ್ತಾನೆ, ಏಳಿಸ್ತಾನೆ, ನಗಿಸ್ತಾನೆ, ಅಳಿಸ್ತಾನೆ, ಕೊಡ್ತಾನೆ, ಕಿತ್ಕೊಂತಾನೆ, ಎಲ್ಲ ಮಾಡ್ತಾನೆ. ಲಾಸ್ಟ್ ಹೋಗೋ ಕೈ ತುಂಬಾ ಕೊಟ್ಟೋಗ್ತಾನೆ. ಶನಿ ಮಹಾರಾಜನಷ್ಟು ಕೋಪಿಷ್ಟ ಇನ್ನೊಬ್ರಿಲ್ಲ, ಅವನಷ್ಟು ಧಾರಾಳ ಮನುಷ್ಯ ಇನ್ನೊಬ್ರಿಲ್ಲ. ಅಷ್ಟು ಕೈ ತುಂಬಾ ಎತ್ತೊಟ್ಟ ಕೊಟ್ಟು ಹೋಗ್ತಾನೆ. ಆ ಕೈ ತುಂಬಾ ಕೊಟ್ಟಿದ್ದನ್ನ ನಾವು ಮೂರನೇ ಸರಿ ಸಾಡೆ ಸಾತಿಯಲ್ಲೂ ನಾವು ಕಲ್ತಿಲ್ಲ ಬುದ್ಧಿ ಅಂದ್ರೆ ಅವಾಗ ಅವ್ರು ಏನ್ ಹೇಳ್ತಾರೆ ಶನಿ ಮಹಾತ್ಮ ಅಂದ್ರೆ, ನನ್ನಿಂದ ನಿನ್ಗೆ ಬುದ್ಧಿ ಕಲ್ಸಕ್ ಆಗಲ್ಲಪ್ಪ, ನಮ್ಮ ಅಣ್ಣು ನಮ್ಮ ಅಣ್ಣ ಅವ್ರು ಕೊಟ್ಬಿಡ್ತೀನಿ ನಿನ್ನ, ನನ್ನಿಂದ ಆಗಲ್ಲ, ನಮ್ಮ ಅಣ್ಣ ನೋಡ್ಕೊಂತಾನೆ ಹೋಗು ಅಂತ ಅವನು ಮೂರನೇ ಸರಿ ಹೊರಟೋಗ್ತಾನೆ. ಅದು ಅವಾಗ್ಲೇ ಅವ್ರ ಅಣ್ಣ ಯಾರಪ್ಪ ಅಂದ್ರೆ ಯಮಧರ್ಮರಾಯ. ಎಲ್ಲಾರು ಐವತ್ತೈದರಿಂದ ಅರವತ್ತು ಅರವತ್ತೈದು ವರ್ಷದಲ್ಲಿ ಸಾಯೋದೇನಕ್ಕೆ ಅಂದ್ರೆ ಅವಾಗ ಯಮಧರ್ಮರಾಯ ಹೆಣ್ಣು ಅವ್ರು ಕೊಟ್ಬಿಡ್ತಾನೆ, ಯಾರೋ ಶನಿ ಮಹಾತ್ಮ. ಆ ಮನುಷ್ಯ ಬಂದು ಕರ್ಕೊಂಡು ಹೋಗ್ತಾ ಇರ್ತಾನೆ. ಬೇಕಾದ್ರೆ ನೀವು ನೋಡಿ, ಅರವತ್ತೈದು ವರ್ಷ ಆದವ್ರು ತುಂಬಾ ರಾಜಕೀಯದಲ್ಲೆಲ್ಲ ಹಳ್ಳಿಗಳೆಲ್ಲ ಅಷ್ಟೇ ತುಂಬಾ ಚೆನ್ನಾಗಿದ್ದಾರೆ. ಏನಕ್ಕೆ ಅಂದ್ರೆ ಅವ್ರು ಶನಿ ಮಹಾತ್ಮನ ಆಶೀರ್ವಾದ ಇರುತ್ತೆ. ಸೊ ಈ ವಿಷಯ ನಾನು ಏನಕ್ಕೆ ಹೇಳ್ತಾ ಇದ್ದೀನಪ್ಪ ಅಂದ್ರೆ, ಆ ಶನಿ ಮಹಾತ್ಮನ್ನ ಉಳಿಸ್ಕೊಬೇಕು ಅಂದ್ರೆ ನಾವು ಕಬ್ಬಿಣದಲ್ಲಿ ಕ್ಯಾಶ್ ಇಡಬೇಕು, ಕಬ್ಬಿಣದ ಬೀರಲ್ಲಿ ಇಡಬೇಕು, ವುಡ್ ವರ್ಕಲ್ಲ, ಕಬ್ಬಿಣ ಪೆಟ್ಟಿಗೆಯಲ್ಲಿ ಇಡಿ. ಬೇಕಿದ್ರೆ ಈಗೆಲ್ಲ ಚಿಕ್ಕ ಚಿಕ್ಕದು ಎರಡೂವರೆ ಸಾವಿರದಿಂದ ಬಂದಿದೆ, ಲಾಕರ್ ಬಂದಿದೆ ಗೋದ್ರೇಜ್ ಅವ್ರದ್ದು, ಎಲ್ಲಾ ಮಾರ್ಕೆಟಲ್ಲೂ ಒಳ್ಳೆ ಎಲ್ಲಾ ಮಾಲ್ಗಳಲ್ಲೂ ಸಿಗುತ್ತೆ. ಎರಡೂವರೆ ಸಾವಿರದಿಂದ ಒಂದೊಂದು ಸೈಜ್ ಚೇಂಜ್ ಆಗ್ತಾ ಇರುತ್ತೆ. ನಾವು ಕಬ್ಬಿಣದ್ರಲ್ಲಿ ಇಡಬೇಕು ಏನು ಕ್ಯಾಶ್ನ, ಮತ್ತೆ ಪ್ರಾಪರ್ಟಿ ಪೇಪರು, ಒಡವೆಗಳು ನೀವೆಲ್ಲ ನಿಮ್ ಅಲ್ಲಿ ಕಬ್ಬಿಣದ್ರಲ್ಲಿ ಇಟ್ಟು ನೋಡಿ ಹೆಣ್ಮಕ್ಳು ನಿಮ್ಗೆ ಖುಷಿ ಆಗುತ್ತೆ. ಒಂದ್ ಹಾರ ಇದ್ರೆ ಎರಡು ಹಾರ ಆಗುತ್ತೆ, ಮೂರ ಮೂರಿದ್ರೆ ನಾಲ್ಕು ಆಗ್ತಾ ಇರುತ್ತೆ. ಶನಿ ಮಹಾತ್ಮನ್ನ ಹೋಲ್ಸ್ಕೊಬೇಕು ಅಂದ್ರೆ ನಾವು ಫಸ್ಟು ನಮ್ಮ ನಮ್ಮ ಮನೆಯಲ್ಲಿ ಕಬ್ಬಿಣದ ಪೆಟ್ಟಿಗೆ ಇಲ್ಲ ಕಬ್ಬಿಣದ ಬೀರು ಅಲ್ಲಿ ಕ್ಯಾಶ್ ಇಡೋದನ್ನ ಫಸ್ಟ್ ಕಲಿಬೇಕು. ನಾನು ಎಲ್ಲಾದ್ರೂ ಹೋದಾಗ ಅವ್ರಿಗೆ ಹೇಳ್ತಾ ಇರ್ತೀನಿ, ಒಂದು ಪುಟ್ಟ ಪುಟ್ಟ ಅಂಗಡಿಗಳು ಇಟ್ಕೊಂಡಿರ್ತಾರೆ, ಸೊಪ್ಪಿನ ಅಂಗಡಿ ಇಟ್ಟಿರ್ತಾರೆ, ಒಂದು ಹೋಟ್ಲ್ ಇರುತ್ತೆ, ಅವರೆಲ್ಲ ಪ್ಲಾಸ್ಟಿಕ್ ಅಲ್ಲಿ ಕವರ್, ಪ್ಲಾಸ್ಟಿಕ್ ಕವರು, ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಇಟ್ಕೊಂಡಿರ್ತಾರೆ. ನಾನು ಆ ಕಡೆ ಹೋದಾಗೆಲ್ಲ ಹೇಳಿ ಹೇಳಿ ಚೇಂಜ್ ಮಾಡಿಸ್ತಾ ಇರ್ತೀನಿ. ನಾನು ಒಂದ್ಸರಿ ಹೋಗಿ ಹೇಳಿದ್ರೆ ಎರಡನೇ ಸರಿಗೆ ಹೋಗಿ ಹೇಳ್ತೀನಿ ಚೇಂಜ್ ಮಾಡಿದಾರೆ ಇಲ್ಲ ಅಂತ. ಆಗ್ಲೂ ಚೇಂಜ್ ಮಾಡಿರಲ್ಲ, ಆಗ್ಲೂ ಹೇಳ್ತೀನಿ. ಮೂರನೇ ಸರಿ ಹೋದಾಗ ಅವ್ರು ಚೇಂಜ್ ಮಾಡಿರ್ತಾರೆ. ಏನಕ್ಕೆ ಅಂದ್ರೆ ನಾವು ಶನಿ ಮಹಾತ್ಮನ್ನ ಹೋಲ್ಸ್ಕೊಂಡ್ರೆ ನಮ್ಮ ಫೈನಾನ್ಸ್ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಇದಾಯ್ತು. ನೆಕ್ಸ್ಟ್ ನಾವು ಮನೆಯಲ್ಲಿ ಎಲ್ಲಿ ಕ್ಯಾಶ್ ಇಡ್ಬೋದಪ್ಪ ಅದನ್ನ ಇವಾಗ ಈ ವಿಡಿಯೋದಲ್ಲಿ ಮತ್ತೆ ತಿಳಿಸ್ಕೊಡ್ತಾ ಹೋಗ್ತೀನಿ, ಬನ್ನಿ. ನಾವು ನಮ್ಮ ನಮ್ಮ ಮನೆಗಳಲ್ಲಿ ಬೀರು ಎಲ್ಲಿಡ್ಬೇಕಪ್ಪ ಅಂದ್ರೆ ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಈ ರೀತಿ ಇದ್ದಾಗ ಮಾಸ್ಟರ್ ಬೆಡ್ರೂಮು ಸೌತ್ ವೆಸ್ಟ್ ಕಾರ್ನರ್ ಅಲ್ಲಿ ಬರುತ್ತೆ. ಮಾಸ್ಟರ್ ಬೆಡ್ರೂಮ್ ಇಲ್ಲಿ ವಾಯುವ್ಯದಲ್ಲಿ ಇಡಬೇಕು. ಈ ವಾಯುವ್ಯದಲ್ಲಿ ಏನಿರುತ್ತೆ ಅದು ನಮ್ಮ ಮನೇಲಿ ಜಾಸ್ತಿ ಆಗ್ತಾ ಇರುತ್ತೆ. ಈಗ ಸಪೋಸ್ ಇಲ್ಲಿ ನಾವು ಹತ್ತು ಸಾವಿರ ಇಟ್ರಿ ಅಂತ ಇಟ್ಕೊಳ್ಳಿ, ನಲವತ್ತು ಸಾವಿರ ಆಗುತ್ತೆ. ಅವಾಗ ನಾವೇನ್ ಮಾಡ್ಬೇಕು, ಇಲ್ಲಿ ಹತ್ತು ಸಾವಿರ ಹಾಗೆ ಬಿಡ್ಬೇಕು. ಇನ್ನು ಉಳಿದಿದ್ದಂತ ಮೂವತ್ತು ಸಾವಿರ ಅಂತ ತಗೊಂಡ್ಬಂದು ನೋಡ್ರಿ, ನಮ್ಮ ರೂಮ್ಗೆ ಪೂರ್ವದಿಂದ ಪಶ್ಚಿಮಕ್ಕೆ ಮೆಜರ್ಮೆಂಟ್ ಮಾಡಿದ್ರೆ ಇಲ್ಲಿ ಒಂದು ಬೀರು ಇಡಬೇಕು. ಸಾಧ್ಯವಾದ್ರೆ ಪೂರ್ವಕ್ಕೆ ಮುಖ ಮಾಡಿ, ಇಲ್ಲಾಂದ್ರೆ ಸಾಧ್ಯವಾದ್ರೆ ಉತ್ತರಕ್ಕೆ ಮಾಡಿ. ಸ್ವಲ್ಪ ಮುಂದಕ್ಕೆ ತಗೊಳ್ಳಿ ಈ ರೀತಿ, ಅಂದ್ರೆ ನಮ್ಮ ರೂಮ್ಗೆ ಮಧ್ಯಭಾಗದಲ್ಲೇ ಬರಬೇಕು.
ಇಲ್ಲಿ ಏನಾದ್ರೂ ನಾವು ಅಂದ್ರೆ ಉತ್ತರ ಮಧ್ಯಭಾಗ ಬಂದು ನಮಗೆ ಕುಬೇರನ ದಿಕ್ಕು. ಎಲ್ಲಾರು ಹೇಳೋದೇನಂದ್ರೆ ನೈಋತ್ಯ ಮೂಲೆನ ಸೌತ್ ವೆಸ್ಟ್ ಕಾರ್ನರ್ನ ಕುಬೇರ ಮೂಲೆ ಅಂತೀರಾ. ಇದು ಕುಬೇರ ಮೂಲೆ ಅಲ್ಲ, ಉತ್ತರದಿಂದ ಕುಬೇರ ಲಕ್ಷ್ಮಿ ಕರ್ಕೊಂಡು ಒಳಗಡೆ ಬರೋದು. ಹಾಗಾಗಿ ಪ್ರತಿ ಒಂದು ರೂಮಲ್ಲಿ ಉತ್ತರ ಮಧ್ಯಭಾಗ ಒಂದು ನಮಗೆ ಕುಬೇರನ ದಿಕ್ಕು. ಅದಕ್ಕೆ ನಾನು ಎಲ್ಲಾ ವಿಡಿಯೋದಲ್ಲಿ ಹೇಳೋದು ನಿಮ್ಗೆ ಏನಂತ, ಉತ್ತರದಿಂದ ಗಾಳಿ ಬೆಳಕು ಜಾಸ್ತಿ ಬರಂಗ್ ಮಾಡಿ, ಗಾಳಿ ಬೆಳಕು ಜಾಸ್ತಿ ಬರಂಗ್ ಮಾಡಿ ಅಂತ. ಏನಕ್ಕೆ ಅಂದ್ರೆ ಆ ಕುಬೇರ ಮತ್ತೆ ಲಕ್ಷ್ಮಿ ಗಾಳಿ ರೂಪದಲ್ಲಿ ಒಳಗಡೆ ಬರ್ತಾರೆ, ಬೆಳಕಿನ ರೂಪದಲ್ಲಿ ಒಳಗಡೆ ಬರ್ತಾರೆ. ಹಾಗಾಗಿ ಉತ್ತರದಲ್ಲಿ ಮ್ಯಾಕ್ಸಿಮಮ್ ನನ್ಗೆ ಓಪನ್ ಕೊಡಿ ಅಂತ ಹೇಳೋದು ನಿಮ್ಗೆ. ಸೊ ಇಲ್ಲಿ ಉತ್ತರ ಮಧ್ಯಭಾಗದಲ್ಲಿ ನಾನು ಇಡ್ತಾ ಇರೋದನ್ನು ಇಲ್ಲೇ ಉತ್ತರ ಮಧ್ಯಭಾಗದಲ್ಲಿ. ಇದು ಬಿಟ್ರೆ ಇನ್ನು ಎಲ್ಲಿಡ್ಬೋದಪ್ಪ ಅಂದ್ರೆ ದಕ್ಷಿಣ ನೈಋತ್ಯ ನೋಡಿ, ಇಲ್ಲಿ ನೈಋತ್ಯದಲ್ಲಿ ಇಡ್ಬೋದು. ಬಟ್ ಇಲ್ಲಿ ಇಟ್ಟಿದ್ದು ಇಲ್ಲೇ ಇರುತ್ತೆ, ಜಾಸ್ತಿ ಆಗಲ್ಲ. ನೀವು ವಾಯುವ್ಯದಲ್ಲಿ ಇಟ್ಟು ನೋಡಿ ಎಷ್ಟು ಜಾಸ್ತಿ ಆಗ್ತಾ ಇರುತ್ತೆ. ಹಾಗಾಗಿ ವಾಯುವ್ಯದಲ್ಲಿ ಇಡಕ್ ನಾನು ಹೇಳ್ತೀನಿ. ಮತ್ತೆ ಉತ್ತರ ಮಧ್ಯಭಾಗದಲ್ಲಿ ಇಡಿ. ಇನ್ ಕೆಲವ್ರು ಏನ್ ಮಾಡ್ತೀರಾ ಅಂದ್ರೆ ಅಗ್ನಿ ಮೂಲೆಯಲ್ಲಿ ಒಂದು ಬೀರು ಇಟ್ಬಿಡ್ತೀರಾ. ಇಲ್ಲಿ ಅಗ್ನಿ ಮೂಲೆಯಲ್ಲಿ ಯಾವುದೇ ರೂಮ್ ಆಗ್ಲಿ, ಹಾಲಲ್ಲಾಗ್ಲಿ, ರೂಮಲ್ಲಾಗ್ಲಿ, ಎಲ್ಲೇ ಆಗ್ಲಿ, ಅಗ್ನಿ ಮೂಲೆಯಲ್ಲಿ ನಾವು ಬೀರು ಇಟ್ಟಾಗ ಅಲ್ಲಿ ಬಟ್ಟೆ ಮಾತ್ರ ಇಡಬೇಕು. ಬಟ್ಟೆ ಬಿಟ್ಟು ಕ್ಯಾಶು, ಪ್ರಾಪರ್ಟಿ ಮತ್ತೆ ಜ್ಯುವೆಲರಿ ಏನು ಒಡವೆ ಎಲ್ಲ ಏನಾದ್ರು ಇಟ್ಟರೆ ಇಲ್ಲಿ ಏನಾಗುತ್ತೆ ಅಂದ್ರೆ, ಅಗ್ನಿ ಅಂದ್ರೆ ಏನ್ ಹೇಳಿ ಬೆಂಕಿ. ನಾವು ಸೌದೆ ಹೊಡೆದು ಹೆಂಗ್ ಬೂದಿ ಆಗುತ್ತೆ, ನಾವು ಒಡವೆ ದುಡ್ಡು ಎಲ್ಲ ಇಲ್ಲಿ ಇಟ್ಟಾಗ ಎಲ್ಲ ಕಾರಣ ಬೂದಿ ಆಗೋಗ್ಬಿಡುತ್ತೆ ಅಂತ ಇಲ್ಲಿ ಸಿಗಲ್ಲ ನಮ್ಗೆ. ಹಾಗಾಗಿ ಉತ್ತರ ಮಧ್ಯಭಾಗ ಅಥವಾ ವಾಯುವ್ಯದಲ್ಲಿ ಇಡಿ. ಇನ್ನೂ ಬೇಕಾದ್ರೆ ಬೇಕಿದ್ರೆ ನಿಮ್ ಮನೇಲಿ ಈಗ ಪ್ರೆಸೆಂಟ್ ಚೆಕ್ ಮಾಡಿ, ಇಲ್ಲಿ ಹಾಲಲ್ಲೇ ನಿಮ್ಗೆ ಆಲ್ಮೋಸ್ಟ್ ಟಿವಿ ಸ್ಟ್ಯಾಂಡ್ ಇರುತ್ತೆ ಅಂತ ಇಟ್ಕೊಳ್ಳೋಣ. ಇಲ್ಲಿ ಟಿವಿ ಇರುತ್ತೆ, ಟಿವಿ ಯೂನಿಟ್ ಇದು, ಇದರಲ್ಲಿ ಟಿವಿ ಇಲ್ಲಿ ಇರುತ್ತೆ ನೋಡಿ. ಇಲ್ಲಿ ಏನ್ ಇಟ್ಟಿದ್ದೀರಾ ಈ ಶೆಲ್ಫ್ ಮೇಲೆ ಅಂದ್ರೆ ಟೋಟಲ್ ಈ ಹಾಲ್ಗೆ ಪಶ್ಚಿಮ ವಾಯುವ್ಯ. ಪಶ್ಚಿಮ ವಾಯುವ್ಯದಲ್ಲಿ ಶೆಲ್ಫ್ ಮೇಲೆ ನೀವ್ ಏನ್ ಇಟ್ಟಿದ್ದೀರಾ ಅಂತ ಅಬ್ಸರ್ವ್ ಮಾಡಿ. ನಾನು ನಮ್ಮ ಮನೆದು ವಾಯುವ್ಯದಲ್ಲಿ ಏನೇನಿದೆ ಅಂತ ವಿಡಿಯೋ ಮಾಡಿ ಹಾಕಿದ್ದೀನಿ. ನಿಮ್ ಮನೇಲಿ ನೀವು ನೋಡಿ ವಾಯುವ್ಯದಲ್ಲಿ ಇಲ್ಲಿ ಏನಿರುತ್ತೆ ಅದು ನಿಮ್ಮ ಮನೇಲಿ ಜಾಸ್ತಿ ಆಗ್ತಾ ಇರುತ್ತೆ. ಸಪೋಸ್ ಈಗ ಒಂದ್ ಯಾವ್ದಾದ್ರು ಒಂದು ಡಾಲ್ ಇಟ್ಟಿದ್ದೀರಿ ಇಲ್ಲಿ ಅಂತ ಇಟ್ಕೊಳ್ಳಿ, ನಿಮ್ ಮನೇಲಿ ನೋಡಿ ಬರೀ ಡಾಲ್ ಜಾಸ್ತಿ ಇರುತ್ತೆ. ಇಲ್ಲಿ ಏನಾದ್ರು ಫೋಟೋ ಇಟ್ಟಿದ್ದೀರಿ, ಯಾವ್ದೋ ಒಂದು ಗ್ರೂಪ್ ಪ್ರವೇಶದಲ್ಲ ಇನ್ನೊಂದು ಏನೋ ಒಂದು ಫೋಟೋ ಬಂತು ಅಂತ ಇಟ್ಕೊಳ್ಳಿ, ಮನೆ ಇಲ್ಲ ಮಗುದೊಂದು ಫೋಟೋ ಹಾಕ್ತಿದ್ದೀರಾ ಅಂತ ಇಟ್ಕೊಳ್ಳಿ, ಮನೆ ತುಂಬಾ ಅದೇ ಫೋಟೋ ಇರುತ್ತೆ. ಮತ್ತೆ ಇಲ್ಲಿ ನೋಡಿ ನಮ್ಮ ಸೈಟ್ ಅಲ್ಲಿ ವಾಯುವ್ಯದಲ್ಲಿ, ಈ ವಾಯುವ್ಯದಲ್ಲಿ ಏನಿರುತ್ತೆ ಅದು ನಮಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ನಾನು ನೋಡಿ, ನಾನು ಇಲ್ಲಿ ಕಾರ್ ಇಲ್ಲಿ ಪಾರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಏನಾಗಿರುತ್ತೆ, ಟೂ ವೀಲರ್ ಒಂದಿದೆ, ಕಾರ್ ಕಾರ್ ಒಂದಿದೆ, ಎರಡು ಟೂ ವೀಲರ್ ಇದೆ, ಒಂದ್ ಕಾರ್ ಇದೆ. ಸೊ ಇಲ್ಲಿ ನಾನು ಪಾರ್ಕ್ ಮಾಡ್ತಾ ಇದ್ದೀನಿ, ಜಾಸ್ತಿ ಆಗುತ್ತೆ ಅಂತ ನಂಬಿಕೆ ನನಗೆ ಹಂಡ್ರೆಡ್ ಪರ್ಸೆಂಟ್ ಇದೆ, ಆಗುತ್ತೆ. ಮುಂದಿನ ದಿನಗಳಲ್ಲಿ ನಿಮ್ಗೆ ಅದನ್ನ ಪ್ರೂಫ್ ವಿಡಿಯೋ ಸಮೇತ ಕೊಡ್ತೀನಿ. ಸೊ ಇಲ್ಲಿ ನೀವು ಈಗ ಪ್ರೆಸೆಂಟ್ ನೀವೇನಾದ್ರೂ ಸ್ಲಿಪ್ಪರ್ ಬಿಟ್ಟಿದ್ದೀರಾ, ಇಲ್ಲ ವೇಸ್ಟೇಜ್ ಇಟ್ಟಿದ್ದೀರಾ, ಇಲ್ಲಿ ಮೆಟ್ಲು ಬರುತ್ತೆ, ಮೆಟ್ಲು ಕೆಳಗಡೆ ಏನಿದೆ ಅಂತ ನೋಡಿ. ಇಲ್ಲಿ ನೀವು ಏನ್ ಒಂದಿಟ್ರೆ ನಾಲ್ಕು ಆಗ್ತಾ ಇರುತ್ತೆ ಇಲ್ಲಿ ವಾಯುವ್ಯದಲ್ಲಿ. ಹಾಗಾಗಿ ವಾಯುವ್ಯ ನಮಗೆ ತುಂಬಾ ಇಂಪಾರ್ಟೆಂಟ್. ಇನ್ ಕೆಲವರು ಕೇಳ್ತೀರಾ, ಅತಿ ಬುದ್ಧಿವಂತರು ಇದಾರೆ ಸರ್, ನಮ್ಮ ಮನೇಲಿ ಬಾತ್ರೂಮ್ ಇದೆ, ಬಾತ್ರೂಮ್ ಜಾಸ್ತಿ ಆಗುತ್ತಾ ಅಂತ. ನಾನು ಕೇಳ್ತಾ ಇರೋದು ಕಟ್ಟಿರೋದಲ್ಲ ಸ್ವಾಮಿ, ನಾನು ಹೇಳ್ತಾ ಇರೋದು ತಗೊಂಡೋಗಲ್ಲಿ ಏನ್ ಇಡ್ತೀರಾ ಅದು ಜಾಸ್ತಿ ಆಗುತ್ತೆ. ಇಲ್ಲಿ ವಾಯುವ್ಯದಲ್ಲಿ ನೀವ್ ಏನ್ ಇಡ್ತೀರಾ, ನಾನ್ ಕ್ಯಾಶ್ ಇಲ್ಲಿ ಇಡ್ತೀನಿ, ಮತ್ತೆ ತಗೊಂಡ್ ಫಸ್ಟ್ ಬೆಳಗ್ಗೆಯಿಂದ ಸಂಜೆ ಗಂಟೆ ದುಡ್ದು ಫಸ್ಟ್ ಇಲ್ಲಿ ಇಡ್ತೀನಿ, ಜಾಸ್ತಿ ಆಗ್ತಾ ಇರ್ತದೆ. ಸ್ವಲ್ಪ ಇಲ್ಲಿ ಬಿಟ್ಟು ತಗೊಂಡೋಗಿ ಉತ್ತರ ಮಧ್ಯಭಾಗದಲ್ಲಿ ಇಡ್ತಾ ಇರ್ತೀನಿ. ನನ್ ಬೆಳಗ್ಗೆ ಎಲ್ಲಾರು ನನ್ ಕೇಳೋದಿದೆ, ಬಾತ್ರೂಮ್ ಜಾಸ್ತಿ ಆಗುತ್ತಾ ಸರ್, ಬಾತ್ರೂಮ್ ಜಾಸ್ತಿ ಆಗುತ್ತೆ ಅಂತ. ಬಾತ್ರೂಮ್ ಅದು ಮನೆ ಕಟ್ಟಿರೋದೆಲ್ಲ ಹೇಳ್ತಾರೆ, ನಾನು ಏನ್ ವಸ್ತು ಇಡ್ತೀರಲ್ಲಿ ಅದು ನಮ್ಮ ಮನೇಲಿ ಜಾಸ್ತಿ ಆಗ್ತಾ ಬರುತ್ತೆ. ಹಾಗಾಗಿ ವಾಯುವಿನ ತುಂಬಾ ಚೆನ್ನಾಗಿ ಬಳಸ್ಕೊಳ್ಳಿ. ಇಲ್ಲಿ ಕ್ಯಾಶ್ ಇಡ್ತಾ ಬನ್ನಿ, ನಿಮ್ಗೆ ತುಂಬಾ ಚೆನ್ನಾಗಿರುತ್ತೆ.
ಮಕ್ಕಳು ನಿಮ್ಮ ಪರ್ಸ್ನಲ್ಲು ಜೋಬಲ್ಲಿ ತೆಗ್ದಿರೋ ಅಂಥದ್ದು ಅಮೌಂಟ್ ಎಲ್ಲ ನೀವೇನು ಮಾಡ್ತೀರಾ, ಅಡುಗೆ ಮನೇಲಿ ಎಲ್ಲೋ ಒಂದು ಡಬ್ಬೆಯಲ್ಲಿ ಇಡ್ತಾ ಇರ್ತೀರಾ. ಆ ಎಲ್ಲೋ ಒಂದು ಡಬ್ಬೆಯಲ್ಲಿ ಇಡಬೇಡಿ, ವಾಯುವ್ಯದಲ್ಲಿ ಇಡಿ. ಅಡುಗೆ ಮನೆಗೆ ವಾಯುವ್ಯ ಬರುತ್ತಲ್ಲ, ಇಲ್ಲಿ ಇಟ್ಕೊಳ್ಳಿ. ಒಂದು ಇಲ್ಲಿ ಫ್ರಿಜ್ ಏನೋ ಇರುತ್ತೆ, ಫ್ರಿಜ್ ಮೇಲೆ ಒಂದು ಬಟ್ಟೆಯನ್ನು ಹಾಕಿ ಹಾಕಿರ್ತಾರೆ, ಅದ್ರ ಕೆಳಗಡೆ ಇಟ್ಕೊಳ್ಳಿ. ನಿಮ್ ನಿಮ್ದು ಅದು ನಿಮ್ ನಿಮ್ ಪರ್ಸನಲ್, ನಾವ್ ಹೇಳೋಕ್ಕಾಗಲ್ಲ, ಯಾಕಂದ್ರೆ ನಾವೇ ನಿಮ್ಮ ಯಜಮಾನ ಕೇಳ್ಕೊಟ್ಟಂಗಾಗುತ್ತೆ. ಹಾಗಾಗಿ ನೀವು ಯಾವುದೇ ರೂಮಲ್ಲಿ ಇಡ್ರಿ, ವಾಯುವ್ಯದಲ್ಲಿ ಇಡ್ರಿ, ಇಲ್ಲ ಅಂದ್ರೆ ಉತ್ತರ ಮಧ್ಯಭಾಗದಲ್ಲಿ ಕರೆಕ್ಟಾಗಿ ಮೆಜರ್ಮೆಂಟ್ ಮಾಡ್ಬಿಟ್ಟು ಉತ್ತರ ಮಧ್ಯಭಾಗ ಟೈಲ್ಸ್ ಲೆಕ್ಕ ಹಾಕಿ ಎಷ್ಟು ಟೈಲ್ಸ್ ಇದೆ ಪೂರ್ವದಿಂದ ಪಶ್ಚಿಮಕ್ಕೆ ಗೊತ್ತಾಗುತ್ತೆ. ಮಧ್ಯಭಾಗದಲ್ಲಿ ಇಡಿ, ಅದು ನಿಮ್ಗೆ ಯಾವಾಗಲೂ ಖಾಲಿ ಆಗೋದೇ ಇಲ್ಲ. ವಾಯುವ್ಯದಲ್ಲಿ ಇಟ್ಟರೆ ಜಾಸ್ತಿ ಆಗುತ್ತೆ, ಉತ್ತರದಲ್ಲಿ ಇಟ್ಟರೆ ಖರ್ಚಾಗೋದಿಲ್ಲ. ಸೊ ನಾನು ದುಡ್ಡು ಎಲ್ಲೆಲ್ಲಿ ಇಡಬೇಕು ಅಂತ ಹೇಳಿದೆ, ಅದಕ್ಕಿಂತ ಮುಂಚೆ ಹೇಳಿದೀನಿ, ನಾವು ಕ್ಯಾಶ್ ಇಡಬೇಕಾದ್ರೆ, ಹಣ ಇಡಬೇಕಾದ್ರೆ ಕಬ್ಬಿಣದ ಪೆಟ್ಟಿಗೆಯಲ್ಲಿ ಇಡಬೇಕು. ಒಂದು ಎರಡೂವರೆ ಸಾವಿರ ಕೊಟ್ಟು ಒಂದು ಲಾಕರ್ ತೊಗೊಂಬನ್ನಿ ಕಬ್ಬಿಣದ್ದು, ಮತ್ತೆ ಅದರಲ್ಲಿ ಮಿರರ್ ಇರೋ ಥರ ನೋಡ್ಕೊಳ್ಳಿ. ಅದರಲ್ಲಿ ಇವಾಗ ಏನಾದ್ರೂ ನಾವು ಬೀರು ಆಗಲಿ ಒಂದು ಲಾಕರ್ ಆಗಲಿ ತೆಗೆದ್ರೆ ಒಳ್ಳೆ ಸ್ಮೆಲ್ ಬರಬೇಕು. ಪಚ್ಕರ್ಪೂರ ಇಡಿ, ಇಲ್ಲಾಂದ್ರೆ ಮುಂಚೆ ಎಲ್ಲ ನಿಸೆ ಉಂಡೆ ಅಂತ ಬರ್ತಿತ್ತು, ಅವೆಲ್ಲ ಇಡ್ತಾ ಇದ್ದಿದ್ದು ಇದಕ್ಕೆ ಏನಕ್ಕೆ ಅಂದ್ರೆ ಒಳ್ಳೆ ಸ್ಮೆಲ್ ಇದ್ರೆ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗ್ತಾ ಬರುತ್ತೆ. ಸೊ ನೀವು ಒಂದು ಲಾಕರ್ ಸಿಗ್ಲಿಲ್ಲ ಅಂದ್ರೆ ಒಂದು ಚಿಕ್ಕದೊಂದು ಕಬ್ಬಿಣದ ಡಬ್ಬ ಮನೆ ಹತ್ರ ಬೇಜಾನ್ ಇರ್ತದೆ, ಎಲ್ಲ ಇಟ್ಟು ಬಿಸಾಕ್ತಾ ಇರ್ತೀರಿ. ಆ ಕಬ್ಬಿಣದ ಒಂದು ಡಬ್ಬಿ ಹುಡ್ಬಿಟ್ಟು ಅದರಲ್ಲಿ ಇಡ್ತಾ ಬನ್ನಿ, ನಿಮಗೆ ಒಂದಿಟ್ರೆ ನಾಲ್ಕಾಗುತ್ತೆ. ಶನಿ ಮಹಾತ್ಮ ಕೈ ತುಂಬ ಎತ್ಕೊಡ್ತಾನೆ ಅಂತ ಹೇಳ್ತಾ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಶೇರ್ ಮಾಡಿ. ಫೇಸ್ಬುಕ್ಕಲ್ಲಿ ನಿಮ್ಮ ನಿಮ್ಮ ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ, ವಾಟ್ಸಪ್ ಸ್ಟೇಟಸ್ಗೆ ಹಾಕ್ಕೊಳ್ಳಿ. ನಿಮ್ಮ ಗ್ರೂಪ್ಗಳಿದ್ರೆ ಗ್ರೂಪ್ ಗ್ರೂಪ್ಗಳು ಶೇರ್ ಮಾಡಿ. ಸುಮಾರು ಜನ ನನಗೆ ಮೆಸೇಜ್ ಮಾಡ್ತಾ ಇದ್ದೀರಾ, ನಾನು ಗ್ರೂಪಲ್ಲಿ ಶೇರ್ ಮಾಡ್ತಾ ಇದ್ದೀನಿ ಅಂತ, ಅವ್ರಿಗೆಲ್ಲ ತುಂಬ ಧನ್ಯವಾದಗಳು. ಹಾಗೆ ಇನ್ಸ್ಟಾಗ್ರಾಮಲ್ಲಿ Daivaradhane Vastu ಅನ್ನೋ ಒಂದು ಹೊಸ ಚಾನಲ್ ಇದೆ, ಅದನ್ನ ಡೈಲಿ ಒಂದೊಂದು ವಾಸ್ತು ಟಿಪ್ಸ್ ಕೊಡ್ತಾ ಇರ್ತೀರಿ, ಅದನ್ನು ಫಾಲೋ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀರಿ. ಮತ್ತೊಂದು ವಿಡಿಯೋನ ತಗೊಂಡು ಮತ್ತೊಂದು ಹೊಸ ವಿಷಯ ಓದ್ಕೊಂಡು ಮತ್ತೆ ನಿಮ್ಮ ಮುಂದೆ ಬಂದು ನಿಲ್ತೀನಿ. ನಮಸ್ಕಾರ.